ಬೆಳಗ್ಗೆ ಇದ್ದಕ್ಕಿದ್ದಾಗೆ ಆರು ಗಂಟೆಯಲ್ಲಿ ತಾಯಿ ದರ್ಶನ ಮಾಡಬೇಕು ಅಂತ ಅನ್ನಿಸ್ತು ಅದಕ್ಕೆ ನಮ್ಮೆಲ್ಲ ಕುಟುಂಬದ ಜೊತೆಗೆ ಇಲ್ಲಿಗೆ ಬಂದು ತಾಯಿಯ ದರ್ಶನ ಮಾಡಿದ್ದೇನೆ ಇದು ದೇವಸ್ಥಾನದ ಪವಿತ್ರ ಕ್ಷೇತ್ರ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಮಾತಾಡೋಕ್ಕೆ ನಾನು ಇಷ್ಟಪಡೋದಿಲ್ಲ ಒಳ್ಳೇದಾಗಬೇಕು ಅಂತ ಮದುವೆ ನೋಡಿದೆ ಅದೇ ಶಿಷ್ಯ ಚೆನ್ನಾಗಲಿ ಅಂತ ಹೇಳಿ ಅದನ್ನು ಒಂದೇ ಆಗಲಿ ಅಂತೇಳಿ ತಾಯಿ ಪ್ರಾರ್ಥನೆ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ ನಿಮ್ಮೆಲ್ಲರೂ ನೋಡುವಂಥ ಅವಕಾಶ ಇತ್ತು ಧನ್ಯವಾದ ಭಾಷೆ ಬಗ್ಗೆ ಒಂದು ವಿಚಾರ ಬಂದ ಇದೇ ಕಲಾವಿದ ಕಮಲಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಮಾತನ್ನು ಹೇಳಿದರೆ ಆ ಥರ ಯಾವುದೇ ರೀತಿ ಹೇಳ್ಪಿಗಳ್ನ ಕೊಡಬಾರ್ದು ಅದನ್ನು ಎಲ್ಲರೂ ಖಂಡಿಸಿದಾರೆ ಈಗಾಗಲೇ ನಾನು ಸಹ ಆ ರೀತಿ ಹೇಳ್ಪಿ ಕೊಡೋದು ಶೋಗ ತರುವಂಥದ್ದೆಲ್ಲ ಅಂತ ಹೇಳಿದ್ದು ಅಲ್ಲಿ ಈ ಥರ ಮಾತಾಡ್ಬೋದು ಭಾಷೆ ಬಗ್ಗೆ ಸರಿಯಲ್ಲ ಅಂತ ಎಷ್ಟೋ ಮಳೆ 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 ಮಳೆ